ಈತ ನಮ್ಮ ಮನೆಯಿಂದ ಯಾರೂ ಬರಲ್ಲ ಅಂತೇಳಿ ಪ್ರತಾಪ್ ಈಗ ಬೆಳಿಗ್ಗೆನೇ ಎದ್ದು ಕಣ್ಣೀರು ಹಾಕ್ತಾರಂತ ಘಟನೆ ನಡೀತಿದೆ. ಹೌದು, ಇಂದು ಬೆಳಿಗ್ಗೆ 1 ಗಂಟೆ ಸುಮಾರಿನಲ್ಲಿ ಈಗ ಬೆಳಿಗ್ಗೆ ಆಗಿದೆ. ಎದ್ದ ತಕ್ಷಣವೇ ಪ್ರತಾಪ್ ಕಣ್ಣೀರು ಹಾಕಿಕೊಂಡು ಮಲಗಿರ್ತಾನೆ. ಆಗ ತನಿಷಾ ಬಂದು ಸಮಾಧಾನ ಮಾಡ್ತಾರೆ. ಎಲ್ಲರ ಮನೇಲೂ ಬರ್ತಾರೆ, ಎಲ್ಲರ ಮನೇಲೂ ಒಬ್ಬೊಬ್ಬರಾಗಿ ಬರ್ತಿದ್ದಾರಲ್ವಾ, ಇನ್ನು ನಮ್ಮನೇಲಿ ಬಂದಿದ್ದಾರಾ, ವಿನಯ್ ಮನೇಲಿ ಬಂದಿದ್ದಾರೆ ಹೇಳು, ನಮ್ಮಲ್ಲಿ ನಿಮ್ಮಲ್ಲಿ ಬಂದಿದ್ದಾರಾ, ಇನ್ನೂ ಬಂದಿಲ್ಲ, ಒಬ್ಬೊಬ್ಬರಾಗಿ ಕಳಿಸ್ಕೊಡ್ತಾರೆ. ಸಮಾಧಾನ ಮಾಡ್ಕೊ, ಯಾಕೆ ಅಳ್ತಿದ್ಯಾ ಬೆಳಗ್ಗೆ ಅಂದಾಗ, ಇಲ್ಲ, ನಾನು ಮಾಡಿರೋ ತಪ್ಪನ್ನು ಅವರು ಕ್ಷಮಿಸಿಲ್ಲ, ಅದೇ ಕಾರಣಕ್ಕೆ ಅವರು ಬರಲ್ಲ ಅಂತ ಹೇಳಿದ್ದಾರೆ. ಬಿಗ್ ಬಾಸ್ ತಂಡ ಕರೆದಿದ್ದಾರೆ ಖಂಡಿತ, ಆದರೆ ಅವರು ಅಂತೂ ಬರಲ್ಲ ಅಂತಲೇ ಕಡಾ ಕಂಡೀಷನಾಗಿ ಹೇಳಿರಬೇಕು. ಆ ಕಾರಣಕ್ಕಾಗಿ ಬಂದಿಲ್ಲ, ನಾನು ಜೀವನದಲ್ಲಿ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ಬಿಡಿ ಅಂತೇಳಿ ತನಿಷಾ ಬಳಿ ಹೇಳ್ಕೊಳ್ತಿದ್ದಾನೆ. ಆಗ ತನಿಷಾ ಹೋಗಿ ಸಂಗೀತ ಬಳಿ ಹೇಳ್ತಾಳೆ, ತುಂಬಾ ಹೇಳ್ತಾ ಇದ್ದಾನೆ ಅವನು ಅಂತದಾಗ ಸಂಗೀತ ಬಾತ್ರೂಮ್ನಲ್ಲಿ ಇರ್ತಾಳೆ. ಪ್ರತಾಪ್ ಪ್ರತಾಪ್ ಅಂತ ಜೋರಾಗಿ ಕೂಗ್ತಾಳೆ. ಆಗ ಅವಳಿಗೆ ಎಷ್ಟೇ ಕೂದ್ರು ಕೂಡ ರೆಸ್ಪಾನ್ಸ್ ಕೊಡೋದೇ ಇಲ್ಲ. ಆಗ ತನಿಷಾ ಇದು ಪ್ರತಾಪ್ ಎಲ್ಲಿದ್ದಾನೆ ಅಂದಾಗ, ಇಲ್ಲೇ ಮಲ್ಕೊಂಡು ಕಣ್ಣೀರು ಹಾಕ್ತಿದ್ದಾನೆ ಅಂದಾಗ, ತಡಿ ಅಂತ ಹೇಳ್ಬಿಟ್ಟು ಅವಳು ಬಾತ್ರೂಮಲ್ಲಿ ಬಿಟ್ಟು ಹಂಗೆ ಓಡ್ ಬರ್ತಾಳೆ. ಓಡ್ ಬಂದ್ಬಿಟ್ಟು ಮತ್ತೆ ಅವಳು ಕೂತ್ಕೊಂಡು ಸಮಾಧಾನ ಮಾಡ್ತಾಳೆ. ಎಲ್ಲರೂ ಬರ್ತಾರೆ, ಯಾಕೆ ಹಿಂಗೆ ಅಳ್ತಿದ್ದೆ, ಅಳಬೇಡ ಸುಮ್ಮನಿರು ಅಂತ ಸಂಗೀತನೂ ಕೂಡ ಸಾಧ್ಯವಾದಷ್ಟು ಸಮಾಧಾನ ಮಾಡಿದ್ರು ಕೂಡ ಈತ ಪ್ರತಾಪ್ ಸಮಾಧಾನನೇ ಆಗ್ತಿಲ್ಲ ಅಂತಲೇ ಹೇಳ್ಬೋದು.